ಒಂದಷ್ಟು ಐಡಿಯಾ ಇಲ್ಲ ಅನ್ಸುತ್ತೆ ಸಾವಿರಾರು ವರ್ಷಗಳ ಇತಿಹಾಸ ಇರೋದು ನಮ್ಮ ಕನ್ನಡ ನನ್ನ ನಿನ್ನೆ ಕೂಡ ನಾವು ಡೆಡ್ ಲೈನ್ ಕೊಟ್ಟಿದ್ವಿ ಕಮಲ್ ಹಾಸನ್ ಕ್ಷಮೆ ಕೇಳಿಲ್ಲ ಯಾವುದೇ ಕಾರಣಕ್ಕೆ ಕಮಲ್ ಹಾಸನ್ ಪಿಕ್ಚರ್ನ ಕರ್ನಾಟಕದಲ್ಲಿ ನಾವು ರಿಲೀಸ್ ಆಗೋದ್ ಬಿಡಲ್ಲ ಮತ್ತೆ ಕಮಲ್ ಹಾಸನ್ ಕಂಪ್ಲೀಟ್ ಆಗಿ ಬ್ಯಾನ್ ಮಾಡ್ತೀವಿ ಮತ್ತೆ ನಮ್ಮ ಕನ್ನಡದ ನಟರಿಗೆ ಇನ್ನು ಮುಂದೆ ಕನ್ನಡ ಭಾಷೆ ಮೇಲೆ ಪ್ರೀತಿ ಇದ್ರೆ ಕಮಲ್ ಹಾಸನ್ ಜೊತೆ ನಟನೆ ಮಾಡಬೇಕು ಅಪ್ ಟು ಕಮಲ್ ಹಾಸನ್ ಸಾರಿ ಕೇಳೋರು ಕಮಲ್ ಹಾಸನ್ ಸಾರಿ ಕೇಳಬೇಕು ಇಲ್ಲ ಅಂದ್ರೆ ನಾನು ನನ್ನ ಸರ್ಕಾರವನ್ನು ಆಗ್ರಹಿಸ್ತೀನಿ ಕಮಲ್ ಹಾಸನ್ನ ಕಂಪ್ಲೀಟಾಗಿ ಬ್ಯಾನ್ ಮಾಡ್ತಾರೆ ಬ್ಯಾನ್ ಮಾಡ್ತಾರೆ ಹಂಗೆಲ್ಲ ಅವ್ರ ಭಾಷೆ ಪ್ರೀತಿದ್ರೆ ಅವ್ರ ಭಾಷೆನ ಹೊಗಳ್ಕೊಳ್ಳಿ ನಮ್ಮ ಭಾಷೆನ ತೆಗೊಳ್ಳೋದು ಹೆಂಗೆ ಮೋಸ್ಟ್ಲಿ ಮೊದಲ ಜ್ಞಾನಪೀಠ ಪ್ರಶಸ್ತಿ ಬಂದಿದ್ದು ಕನ್ನಡಕ್ಕೆ ಅಂತ ಕಮಲ್ ಹಾಸನ್ ಗೊತ್ತಿಲ್ಲ ಹೈಯೆಸ್ಟ್ ಜ್ಞಾನಪೀಠ ಪ್ರಶಸ್ತಿ ಬಂದಿರೋದು ಕನ್ನಡಕ್ಕೆ ಅಂತ ಕಮಲ್ ಹಾಸನ್ ಗೊತ್ತಿಲ್ಲ ಭಾರತ ರತ್ನ ಪದ್ಮಶ್ರೀ ಪದ್ಮಭೂಷಣ ಜಾಸ್ತಿ ಪಡೆದಿರೋದು ಸೌತ್ ಇಂಡಿಯಾದಲ್ಲಿ ಕನ್ನಡಿ ಅಂತ ಗೊತ್ತಿಲ್ಲ ಸಂಸ್ಕೃತಕ್ಕೆ ಸ್ಫೂರ್ತಿ ಕನ್ನಡ ಅಂತ ಗೊತ್ತಿಲ್ಲ ಜಗತ್ತೇ ಮೆಚ್ಚಿದಂಥ ಮೇಧಾವಿಗಳನ್ನ ಕೊಟ್ಟಿದ್ದು ಭಾಳಷ್ಟರಕ್ಕೆ ಇವ್ರಿಗೆ ಗೊತ್ತಿಲ್ಲ ಮರಾಠಿ ಮಾತೃಭಾಷೆ ಆದರೂ ಅವರಿಗೆ ಕನ್ನಡ ಕಲಿಸಿ ಜ್ಞಾನಪೀಠ ಪ್ರಶಸ್ತಿ ಕೊಡಿಸಿದ ಭಾಷೆ ನಮ್ಮದು ಫಾರ್ ಎಕ್ಸಾಂಪಲ್ ದರಾ ಬೇಂದ್ರೆ ಅವ್ರ ಮಾತೃಭಾಷೆ ಮರಾಠಿ ಅವ್ರು ಕನ್ನಡ ಕಲಿತಾರೆ ಅಂಥ ವ್ಯಕ್ತಿ ಕನ್ನಡ ಕಲಿಸಿ ಜ್ಞಾನಪೀಠ ಪ್ರಶಸ್ತಿ ತಂದಿದ್ದು ನನ್ನ ಭುವನೇಶ್ವರಿ ತಾಯಿಯ ಕೊಡುಗೆ ಇದು ಯಾವುದು ಕಮಲ್ ಹಾಸನ್ ಗೊತ್ತಿಲ್ಲ ಕಾಂಟ್ರವರ್ಸಿ ಮಾಡೋದೇ ಗೊತ್ತಿದ್ರು ಕಮಲ್ ಹಾಸನ್ಗೆ ನಿಜವಾಗ್ಲೂ ನೈತಿಕತೆ ಇದ್ರೆ ನಮ್ಮ ಕನ್ನಡಿಗರ ಕ್ಷಮೆ ಕೇಳಬೇಕು ನಾನಂತೂ ಮತ್ತೊಮ್ಮೆ ಎಚ್ಚರಿಸ್ತಿದ್ದೀನಿ ಕಮಲ್ ಹಾಸನ್ ಇಫ್ಟವ್ ಅನೇಬಲ್ ಟು ಆಸ್ ಸರ್ಟೆನ್ಲಿ ಬ್ಯಾನ್ ಯೋಜನೆ ಕಾರ್ಡ್ ಕರ್ನಾಟಕ ನೋ ಸೆಕೆಂಡ್ ತರ್ ಸಿ ಬಿ ತಾರೀಕು ಆರ್ ಸಿ ಬಿ ನಗರಸಭೆಯಲ್ಲಿ ನಮ್ಮ ಇಪ್ಪತ್ತೆಂಟು ಆರ್ ಸಿ ಬಿ ಅಂತೆ ಅಲ್ಲಿ ಅವ್ರದು ಕಪ್ ನಮ್ದೇ ಇಲ್ಲೂ ಕಪ್ ನಮ್ದೇ ಆರ್ ಸಿ ಬಿ ಅವ್ರು ಗೆಲ್ಲಬೇಕು ನಮ್ಮ ತಂಡ ಗೆಲ್ಲುತ್ತೆ ನಮ್ಮ ಸಿದ್ದರಾಮಯ್ಯ ಸರ್ ಅವರು ಹೇಳಿದ್ದಾರೆ ಕಪ್ ನಮ್ದೆ ಅಂತ ಸೊ ಆರ್ ಸಿ ಬಿ ಕಪ್ ನಮ್ದೆ ಬಿಜೆಪಿ ಕ್ಯಾಂಡಿಡೇಟ್ಗೆ ಓಟ್ ಹಾಕ್ತಾವ್ರೆ ದಯವಿಟ್ಟು ತಾವು ಇನ್ನಲ್ಲೇ ತೆಗೆದು ನೋಡಿ ನಾನು ಗೆದ್ದಾಗ ದಯವಿಟ್ಟು ಅವ್ರನ್ನ ಸಸ್ಪೆಂಡ್ ಮಾಡಿ ಅಂತ ನಮ್ಮ ಪಿ ಸಿ ಲೂ ಮೀಟಿಂಗ್ ಆಯ್ತು ಒಬ್ಬ ವ್ಯಕ್ತಿ ಕಾಂಗ್ರೆಸ್ ಸಿಂಬಲ್ ಅಲ್ಲಿ ಗೆದ್ದು ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ಗೆ ಅಂದ್ರೆ ಇನ್ಸ್ ಬಿಜೆಪಿ ಕ್ಯಾಂಡಿಡೇಟ್ ಓಟ್ ಹಾಕಿದ್ರು ನಾನು ತೆಗಿಬೇಕು ಅಂತ ಬಿದ್ದೆ ಸ್ಟಾರ್ಟಿಂಗ್ ಯಾವಾಗ ನಾನು ಅಧಿಕಾರಕ್ಕೆ ಬಂದಾಗ ಆದ್ರೂ ಬೇಡ ಅಂತ ಮಾತುಕತೆ ಆಯ್ತು ಆವಾಗ ಆದ್ರೂ ಕೋಪ ಅವ್ರಿಗೆ ಅಂದ್ರೆ ಅವ್ರು ಪಕ್ಷ ವಿರೋಧ ಚಟುವಟಿಕೆ ಮಾಡಿದವ್ರು ನಾನು ಹೆಂಗೆ ಸಹಿಸ್ತೀನಿ ಯಾವ ಥರ ಸಹಿಸಿದೆ ಮತ್ತು ಇವರೆಲ್ಲ ಕೆಲವರು ಲೋಕಸಭೆ ಚುನಾವಣೆಗೆ ತೊಂದರೆ ಕೊಟ್ಟಿದ್ದಾರೆ ಅವ್ರ ವಿರುದ್ಧ ಕ್ರಮ ತಗೋಬೇಕು ಅಂತ ಹೋದಾಗ ಅವ್ರು ಹಿಂಗೆ ಕೆಜೋ ಅದೇ ಮಾಡ್ತಿದ್ದಾರೆ ನೋಡಿ ಕೆಲವೇ ದಿನಗಳಲ್ಲಿ ಅವ್ರು ಬಿ ಜೆ ಪಿಗೆ ಹೋಗ್ತಾರೆ ಬಿ ಜೆ ಪಿಯಿಂದ ಇಂದ ಜಿಲ್ಲಾ ಪಂಚಾಯಿತಿ ಕ್ಯಾಂಡಿಡೇಟ್ ಹಾಕ್ತಾರೆ ನೋಡ್ತಾ ಇದ್ದೀನಿ ಖಂಡಿತವಾಗೂ ಇದು ನಡೆಯುತ್ತೆ ಸರ್ ಪಕ್ಷನ ಗಟ್ಟ ಒಂದು ದೊಡ್ಡ ಕಾರ್ಯಕ್ರಮ ಮಾಡಿ ಕಲಿಸ್ಬೇಕು ಅಂತ ಈ ಬರ್ತಿದ್ದಾರೆ ಮತ್ತೆ ಶಿಡ್ಲಿಘಟ್ಟಗೂ ಬರ್ತಿದ್ದಾರೆ ನಾನೊಂದು ದೊಡ್ಡ ಯೋಜನೆ ಎತ್ತಿನೊಳಗೆ ಕಲಿಸ್ಬೇಕು ಅಂತ ನನ್ನ ಆಸೆ ಇದೆ ಮತ್ತು ಒಂದು ಯೋಜನೆ ಒಂದು ಕಣ್ಣಿನ ಒಂದು ಯೋಜನೆ ಇತ್ತು ಸರ್ ಅದು ಕೊನೆ ಗಳಿಗೆಯಲ್ಲಿ ಸೂಕ್ಷ್ಮ ಬಟ್ ಸಾಹೇಬರು ಯಾವ ಕರೆದ್ರು ಬರ್ತಾರೆ ನಾನು ಆದಷ್ಟು ಬೇಗ ಕರೆಸ್ತೀನಿ ಸರ್ ಸ್ವಲ್ಪ ಸಂಘಟನೆ ಎಲ್ಲ ಚೆನ್ನಾಗಿ ಮಾಡಿ ಸಾಹೇಬರು ಬಂದರೆ ಅದು ಕಂಪ್ಲೇರ್ಸು ರೇಂಜ್ ಇರಬೇಕಲ್ಲ ನಾನು ಹೊಸಬ ಪಾರ್ಟಿಗೆ ಅವ್ರು ನನ್ನ ಕ್ಷೇತ್ರಕ್ಕೆ ಬಂದಮೇಲೆ ಆ ಬೇರೆ ಥರ ಆಗುತ್ತೆ ಅದಕ್ಕೆ ಈಗ ಸಂಘಟನೆ ಕಾನ್ಸಲ್ಟಿ ಎರಡು ಮೂರು ಸಲ ಕೇಳಿದ್ರು ಯಾವಾಗ ಬರಲ ಯಾರು ಸರ್ ಒಂದು ಸಾವಿರ ಕೋಟಿ ಕೊಟ್ಟು ಬನ್ನಿ ಸರ್ ಬರ್ತಾರೆ ಸರ್ ಆಮೇಲೆ ಬೆಟ್ಟದ ಮೇಲೆ ಕ್ಯಾಬಿನೆಟ್ ಮಾಡಬೇಕು ಒಂದು ಫೈನಲ್ ಆಗಿದೆ ಸರ್ ಫೈನಲ್ ಆಗಿದೆ ಈಗಾಗಲೇ ನಾವು ನಂದಿಗೆಲ್ಲ ವಿಸಿಟ್ ಮಾಡಿದ್ದೀವಿ ಸರ್ ನಾನು ಮಿನಿಸ್ಟರ್ ನಂದಿ ಎಲ್ಲ ಅಕಾಮಿಡೇಷನ್ ಸೊ ಕೆಲವೆಲ್ಲ ಮಳೆ ಆಗಿರೋ ಮೆಟೀರಿಯಲ್ಸ್ ಎಲ್ಲ ಎಕ್ಸ್ಚೇಂಜ್ ಮಾಡ್ತೀವಿ ಕ್ಯಾಬಿನೆಟ್ ಮೀಟಿಂಗ್ ಅಂತ ಆವತ್ತು ನಾವು ತುಂಬಾ ಡಿಮ್ಯಾಂಡ್ ಸಿಗ್ತೀವಿ ನಾನು ಮಿನಿಸ್ಟರ್ ಮನೆ ಕನ್ನಡ ಭವನ ಉದ್ಘಾಟನೆ ನಾನು ನಾನು ಮಿನಿಸ್ಟರ್ ಮಾತಾಡ್ತ ಮಾಡ್ಬೇಕು ನಾವೇನೆಲ್ಲ ಮತ್ತೆ ಇನ್ನೊಂದು ಹೂವಿನ ಮಾರ್ಕೆಟ್ಗೆ ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ ಅಂತ ನೂರ ನಲ್ವತ್ತು ಕೋಟಿ ಆಗಿದೆ ಸರ್ ಪ್ರೈವೇಟಲ್ಲಿ ಆಗಿದ್ರೆ ಕಷ್ಟ ಆಗುತ್ತೆ ಅಂತ ನೂರ ನಲ್ವತ್ತು ಕೋಟಿ ಸಿ ಎಮ್ ಓ ನ ಸರ್ ಒಪ್ಸಿದೀನಿ ಅದ್ರ ಉದ್ಘಾಟನೆಗೆ ಕರೆಸ್ತೀನಿ ಸರ್ ಅದೊಂದು ಮಾಸ್ಟರ್ ಪ್ಲ್ಯಾನ್ ಆಗ್ತಿದೆ ಅದು ತುಂಬ ಚೆನ್ನಾಗ್ತೀವಿ ಮತ್ತೆ ಮೆಟ್ರೋದೊಂದಿದೆ ಸರ್ ನಮ್ಮ ಅನಿಸ್ತು ಚಿಕ್ಕಬಳ್ಳಾಪುರ ಬಟ್ ನನಗೆ ಗೊತ್ತಿರಬೇಕಾದ್ರೆ ಅದೊಂದು ಐದು ವರ್ಷದ ಡ್ರೀಮ್ ಈಗ ಸ್ಟಾರ್ಟ್ ಮಾಡೋದು ಅದನ್ನು ಕೇಳಿದ್ದೀವಿ ಬಟ್ ನಂದಿ ಬೆಟ್ಟದಲ್ಲಿ ತುಂಬ ಡಿಮ್ಯಾಂಡ್ ಇತ್ತು ಸಾಹೇಬ್ರಿಗೆ ಮತ್ತೆ ಅವ್ರು ಒಪ್ಸ್ಕೊಂಬರೋ ಶಕ್ತಿ ನನಗೂ ನಮ್ಮ ಮಿನ್ಸ್ಟಿಗೆ ಇದೆ